ಹಾಯ್, ನಮಸ್ಕಾರ. ನಾನು ನಿಮ್ಮ ಗೌತಮಿ. ನನ್ನ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ಬರ್ತಾ ಇರೋದು ಹೊಸ ವಿಡಿಯೋ ಜೊತೆಗೆ. ಅದೇನೆಂದರೆ ನನ್ನ ಫೇವ್ರೇಟ್ ಆಗಿರೋ ಮಾವಿನ ಹಪ್ಪಳದ ಜೊತೆಗೆ. ಹಾಂ, ಹೇಳೋದು ಮರ್ತೋದೆ, ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಇವತ್ತೇ ಸಬ್ಸ್ಕ್ರೈಬ್ ಮಾಡಿಬಿಡಿ. ಇದರಿಂದ ನಿಮಗೆ ಬೇರೆ ಬೇರೆ ಇನ್ಫಾರ್ಮೇಷನ್ಸ್ ಎಲ್ಲ ಸಿಗತ್ತೆ. ನೋಡಿ, ಇದೆ ಮಾವಿನ ಹಪ್ಪಳ. ಇದು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಊರಲ್ಲೆಲ್ಲ ಇದು ಫೇಮಸ್ ಗೊತ್ತಾ? ನೋಡಿ ನೋಡಿ, ನಮ್ಮಮ್ಮ ಎಷ್ಟು ದೊಡ್ಡದಾಗಿ ಮಾಡಿದ್ದಾರೆ ಮಾವಿನ ಹಪ್ಪಳನಂತ. ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಒಂದೊಂದು ಪೀಸೇ ತಿಂದರೆ ಸಾಕು. ಇದು ಸ್ವೀಟು ಸಿಹಿ ಎಲ್ಲ ಇರುತ್ತೆ. ನೋಡಿ, ಇದನ್ನ ಮ್ಯಾಂಗೋ ಬಾರ್ ಅಂತಾನೂ ಅಂತಾರೆ. ಚಾಕ್ಲೇಟ್ ಥರ ತಿನ್ಬೋದು. ಚಾಕ್ಲೇಟ್ಗಿಂತನೂ ಸ್ವೀಟಾಗಿರುತ್ತೆ ಅದು, ಗೊತ್ತಾ? ನೀವು ಒಂದ್ಸಲ ಟ್ರೈ ಮಾಡಿ. ನೋಡಿ, ನನ್ನ ತಂಗಿನೂ ಹ್ಯಾಂಗ್ ತಿಂತಿದ್ದು ಮಾವಿನ ಹಪ್ಪಳನ ನೋಡಿ. ಹೆಂಗಿದ್ದು? ಸೂಪರ್ ಇದೆ. ಬಾ ಮಗ, ನಾವು ತಿಂಬ. ನೋಡಿ, ನಾನು ಮತ್ತೆ ತಂಗಿ ಎಷ್ಟು ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾಳೆ. ನಿಂಗನೂ ಮಾವಿನ ಹಪ್ಪಳ ಮಾಡಿಕೊಡಿ, ನಿಂಗಳ ಮಕ್ಕಳು ತಿಂತ ಖುಷಿಯಿಂದ. ಇದು ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಕೆಮಿಕಲ್ ಫ್ರೀ ಹಪ್ಪಳ. ಅಂಗಡಿ ಕಟ್ಟ ಮಿಠಾಯಿ ಎಲ್ಲ ತೆಗೆದು ಸೈಡಿಗೆ ಇಟ್ಟಿಗೆ ಮಾವಿನ ಹಪ್ಪಳ ಮಾಡ್ಕೊ ತಿನ್ನಿ. ಬೇಸಿಗೆಗಾಲದಲ್ಲಿ ತುಂಬ ಚಲೋ ಇರ್ತು. ಸೂಪರ್ ಇದ್ದು. ನೋಡಿ, ಎಷ್ಟು ದೊಡ್ಡ ರೌಂಡಾಗಾಯ್ದು ಹಪ್ಪಳ. ನನ್ನ ತಂಗಿನೂ ದೊಡ್ಡ ಪೀಸ್ ತಿನ್ನ ಹೇಳ್ತಾ ಇದ್ದು.
ಸೂಪರ್. ಇದಕ್ಕೆ ತುಂಬ ಕಮ್ಮಿ ಐಟಮ್ಸ್ ಸಾಕು ಮಾಡುಲೆ ಈ ಮಾವಿನ ಹಣ್ಣು ಹಪ್ಪಳನ. ನೋಡಿ, ಇಲ್ಲಿ ತೋರಿಸ್ತಾ ಇದ್ನಲ್ಲ, ನಂಗೆ ಇದೇ ಉಪ್ಪನ್ನೇ ಯೂಸ್ ಮಾಡೋದು. ಈ ಉಪ್ಪು ತುಂಬ ಒಳ್ಳೆಯದು. ಸಕ್ಕರೆ ಮತ್ತು ತೆಂಗಿನೆಣ್ಣೆ ಕೂಡ ಬೇಕು ಇದನ್ನು ಮಾಡಲೆ. ನೋಡಿ, ಹ್ಯಾಂಗೆ ಮಾಡೋದು ನೋಡುವನ ಈಗ. ಫಸ್ಟು ಮಾವಿನ ಹಣ್ಣನ್ನು ತಕೊಂಡು ಕ್ಲೀನಾಗಿ ಚೊಕ್ಕಪ್ಪಂಗೆ ತೊಳ್ಕೊಳ್ಳವು. ನೋಡಿ, ಹುಳಿ ಸಿಹಿ ಊರ ಮಾವಿನ ಹಣ್ಣಾದರೂ ಅಡ್ಡಿಲ್ಲ, ಆದರೆ ನಂಗೆ ಬೆಂಗಳೂರು ಮಾವಿನ ಹಣ್ಣಿಂದ ಮಾಡಿದ್ದು. ಈ ಥರ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಮಾವಿನ ಹಣ್ಣನ್ನು ಸಣ್ಣ ಸಣ್ಣ ಪೀಸ್ ಮಾಡಿ ಇಟ್ಕೊಳ್ಳವು. ಊರ ಮಾವಿನ ಹಣ್ಣಾದರೂ ಚಲೋ ಆಗ್ತು, ನಿಂಗಕ್ಕೆ ಯಾವುದ್ರಲ್ಲಿ ಇಷ್ಟ ಆಗ್ತೋ ಅದರಲ್ಲೇ ಮಾಡಿ ನಿಂಗನ. ನೋಡಿ ನೋಡಿ, ಈ ಥರ ಸಣ್ಣ ಸಣ್ಣ ಪೀಸಿಗೆ ಕಟ್ ಮಾಡ್ಕೊಂಡು ಇಟ್ಕೊಳ್ಳವು. ನೋಡಿ, ನಂಗೆ ಈಗ ತೋರಿಸ್ತಾ ಇದ್ದ ಈ ಥರ ಹಿಚ್ಕಿಟ್ಕೊಂಡ್ರು ಅಡ್ಡಿಲ್ಲ, ಆವಾಗ ಕಟ್ ಮಾಡೋದು ಬೇಕಾಗ್ತಿಲ್ಲ, ಈಸಿ ಆಗ್ತಾವ ಅವಾಗ ನಿಂಗಕ್ಕೆ. ನೋಡಿ, ಈ ಥರ ಹಿಚ್ಕೊಂಡು ಮಾವಿನ ಹಣ್ಣನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ನೋಡಿ ನೋಡಿ, ಹಂಗೆ ರೆಡಿ ಆಯ್ತು. ಹಾಗೆ ಇನ್ನೊಂದು ಕಡೆ ಬಟ್ಲಿಗೆ ತೆಂಗಿನೆಣ್ಣೆ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳಿ. ಪ್ಯೂರ್ ತೆಂಗಿನೆಣ್ಣೆನೇ ಆಗವ, ಅವಾಗ ಚಲೋ ಆಗ್ತು. ನೋಡಿ, ಈ ಥರ ಇಷ್ಟು ಸೈಜ್ ಬಟ್ಲಲ್ಲಿ ಸಾಕು. ನೋಡಿ, ಹೀಗೆ ಉಜ್ಕೊಳ್ಳವು, ಆವಾಗ ಸ್ವಲ್ಪ ಎಳ್ಸುಲ್ ಬತ್ತು. ಎಣ್ಣೆ ಹಚ್ಚೋದು ಮಾತ್ರ ಮರಿಬೇಡಿ, ಇಲ್ಲಾಂದರೆ ಮಾವಿನ ಹಣ್ಣು ಹಪ್ಪಳ ಏಳ್ತಿಲ್ಲ. ನೋಡಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿಕೊಂಡು ಸ್ವಲ್ಪ ಸಕ್ಕರೆ ಹಾಕಿ, ತುಂಬ ಸಿಹಿ ಇದ್ದು ಅಂದರೆ ಅಷ್ಟು ಜಾಸ್ತಿ ಸಕ್ಕರೆ ಬೇಕಾಗ್ತಿಲ್ಲ, ನೋಡ್ಕೊಂಡು ಹಾಕವು ನಿಂಗೆ. ನೋಡಿ, ಈ ಥರ ಸೌಟಲ್ಲೋ ಕೈಯಲ್ಲೋ ಕಲಸಿ ಮಿಕ್ಸರಿಗೆ ಹಾಕವು. ಈ ಥರ ರುಬ್ಕೊಂಡು ಒಂದು ಬಾಣಲಿಗೆ ಹಾಕೊಂಡು ಕಾಯ್ಸವು. ಅಷ್ಟೊಂದು ಇದು ಬೇಡ, ಸ್ವಲ್ಪ ಹೊತ್ತು ಸಾಕು.
ಸ್ವಲ್ಪ ಒಂದು ಕುದಿ ಬಪ್ಪಲಿವರೆಗೆ ಕಾಯಿಸಿದ್ರೆ ಸಾಕು, ಯಾಕಂದರೆ ಅದು ಬೇಗ ಒಣಗುಲೆ ಹೇಳಿ. ಬೇಡ ಕಾಯಿಸೋದು, ತುಂಬ ಬಿಸಿಲಿದ್ದು ಅಂದರೆ ಹಾಗೆ ಹಾಕಿ ಒಣಗಿಸ್ಲಕ್ಕು. ಆದರೆ ಹಿಂಗೆ ಮಾಡ್ಕೊಂಡ್ರೆ ಬೇಗ ಒಣಗ್ತು. ಮಳೆಗಾಲದಲ್ಲಿ ರುಚಿ ರುಚಿಯಾಗಿ ತಿನ್ಲಕ್ಕು. ನೋಡಿ, ಇವಾಗ ಕುದಿ ಬತ್ತಾಯ್ತು. ನೋಡಿದ್ರ? ಈ ಥರ ಕುದಿ ಮಾಡ್ಕೊಂಡು ಒಣಗ್ಸವು. ನೋಡಿ, ಇಷ್ಟಾದರೆ ಸಾಕು. ಇಷ್ಟೇ ಕಾಯ್ಸವು ಅತ್ತ ನಿಂಗನುವ. ಆ ಕಾಯ್ಸೋದು ಮಾವಿನ ಹಣ್ಣು ರಸನ ಬಟ್ಲಿಗೆ ಹಾಕಿ ಒಣಗ್ಸವು. ನೋಡಿ, ಈ ಥರ ನಿಂಗಕ್ಕೆ ಎಷ್ಟು ದಪ್ಪಕ್ಕೆ ಬೇಕೋ ಅಷ್ಟು ದಪ್ಪಕ್ಕೆ ಹಾಕ್ಲಕ್ಕು. ಆದರೆ ಬಿಸಿಲಿಪ್ಪು, ತುಂಬ ಅಂದರೆ ತುಂಬ ಬಿಸಿಲಿಪ್ಪು ಜಾಗದಲ್ಲಿ ಹಾಕಿ, ಅವಾಗ ಬೇಗ ಅಂದರೆ ಬೇಗ ಒಣಗ್ಬಿಡ್ತು. ನೋಡಿ, ರೆಡಿ ಆಯ್ತು ಈಗ. ಈಗ ನಾವು ಬಿಸಿಲಲ್ಲಿ ಇಡುವ. ನೋಡಿ, ನಂಗೆ ಇಟ್ಟಿದ್ದೆ ಮೂರು ಬಟ್ಲನ್ನ. ನಂಗೆ ಮೂರು ಮೂರು ಮಾಡಿದ್ದ, ಎರಡು ದಪ್ಪ ಒಂದು ತೆಳ್ಳಗೆ ಮಾಡಿದ್ದ. ನೋಡಿದ್ರಾ? ನೋಡಿ, ನಂಗೆ ಅವತ್ತಿಟ್ಟದು ಮೂರು ಪ್ಲೇಟ್ ಮಾವಿನ ಹಣ್ಣು ಹಪ್ಪಳ ಇಷ್ಟು ಒಣಗಿದ್ದು. ಇನ್ನು 2-3 ದಿವಸ ಇಟ್ಟರೆ ಏಳು ಸುಲ್ ಬತ್ತು. ಈ ವೆರಿ ಈಸಿ ಇತ್ತು ಇದು ಮಾಡೋದು, ಗೊತ್ತಾತಾ? ನೋಡಿ, ಇನ್ನೊಂದು 2 ದಿನ ಇಟ್ಟಾಗ ಹೆಂಗಾಯ್ತು ನೋಡಿ. ನೋಡಿ, ಹ್ಯಾಂಗೆ ಏಳುಲ್ ಬಂತು ಹೇಳಿ. ನೋಡಿದ್ರಾ? ನೋಡಿ, ನಂಗೆ ಈಗಲೇ ತಿನ್ನೋ ಆಸೆ ಆಗ್ತಾಯಿತ್ತು, ಬಾಯಲ್ಲಿ ನೀರೆಲ್ಲ ಹರಿತಾ ಇತ್ತು. ನೋಡಿ, ಏಳ್ಸುಲ್ ಬಂದು ಸೂಪರ್ ಇರ್ತು ಗೊತ್ತಿದ್ದ. ಚೂರು ಚೂರು ಪೀಸ್ ತಕೊಂಡು ಚಾಕ್ಲೇಟ್ ಥರ ಚೀಪ್ತಾರಿ, ಚಲೋ ಆಗ್ತು ಅವಾಗ. ನೋಡಿ, ಈಗ ಇಷ್ಟು ಎಳ್ಸುಲ್ ಬಂದು ಇದೇ ಅದಕ್ಕೆ ಮಾಡಿದ್ರೆ ಚಲೋ ಆಗ್ತು.
ನೋಡಿ, ನಂಗೆ ಸ್ಕೂಲಿಂದ ಬಂದು ಮಾವಿನ ಹಪ್ಪಳ ನೋಡುವರೆಗೆ ಪೇಷನ್ಸೇ ಇಲ್ಲ ಗೊತ್ತಿದ್ದ. ನೋಡಿ, ನಾ ಯೂನಿಫಾರ್ಮು ತೆಗಿದೆ ಬಂದು ನೋಡಿದ್ದೆ, ನೋಡಿದ್ರಾ? ನೋಡಿ, ನಾನು ಏಳಿಸ್ತಾ ಇದ್ದೆ ಸ್ಲೋ ಆಗಿ. ಸೂಪರ್ ಇದ್ದು ಗೊತ್ತಿದ್ದ. ನೋಡಿ, ಎಷ್ಟು ಚಲೋಗಿ ಒಣಗಿದ್ದು ಒಳ್ಳೆ. ಇಷ್ಟು ಒಣಗಿದ್ರೆ ಒಂದು ವರ್ಷ ಇಟ್ಟರೆ ಅಂತೂ ಆಗ್ತಿಲ್ಲ ಅದಕ್ಕೆ. ಮಳೆಗಾಲ ಬಂದಾಗ ಚಲೋ ತಿನ್ಲಕ್ಕು. ನೋಡಿ ನೋಡಿ, ಎಷ್ಟು ದಪ್ಪಕ್ಕಾಯ್ದು ನಂಗೆ ಮಾಡೋದು ನೋಡಿದ್ರಾ? ನೋಡಿ, ನಂಗಳಿ ಮಾವಿನ ಹಪ್ಪಳಗಳು ಎಷ್ಟು ಸೂಪರಾಗಿ ರೆಡಿ ಆಯ್ದವಳೆ. ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ಕೊಂಡ್ರೆ ಯಾವಾಗ ಬೇಕೋ ಆವಾಗ ತಕ್ಕೊಂಡು ತಿಂತಾ ಇರ್ಲಕ್ಕು. ಈ ಥರ ಮರ್ಚ್ಕೊಂಡು ಇಡ ಹೋದ್ರ ಒಳಗೆ ಒಂದು ವರ್ಷ ಯಾವಾಗ ಬೇಕೋ ಆವಾಗ ತಿಂತಾ ಇರ್ಲಕ್ಕು ನಂಗೆ ಗೊತ್ತಿದ್ದ. ನೋಡಿ, ಈ ರೆಸಿಪಿ ನಿಂಗೆಲ್ಲರಿಗೂ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಥರ ನಾನು ಬೇರೆ ಬೇರೆ ವೀಡಿಯೋಸ್ನು ಹಾಕ್ತಾ ಇರ್ತೆ. ಹೇಳ್ತೆ, ನೀನು ನಿಂಗೆ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಒಂದು ಮರೀಲೇಬಾರ್ದು. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. Thanks for watching.